ಉಚ್ಚಿಲ ನಾಗರಿಕ ಹೋರಾಟ ಸಮಿತಿಯ ಹೆದ್ದಾರಿ ತಡೆದು ನಡೆಸಿದ ಹೋರಾಟ ಯಶಸ್ವಿ. ತಂಡೋಪತಂಡವಾಗಿ ಹೋರಾಟಗಾರರೊಂದಿಗೆ ಸೇರಿಕೊಂಡ ಜನಪ್ರತಿನಿಧಿಗಳು, ಅಧಿಕಾರಿಗಳು. ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ ಆಯೋಜನೆ ಮಾಡಿದ ಬೃಹತ್ ಪ್ರತಿಭಟನೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ತಡೆ ಬಹಳ ಯಶಸ್ವಿಯಾಗಿ ನಡೆದಿದ್ದು, ಹೋರಾಟದ ಕಿಚ್ಚು ಅದೆಷ್ಟರ ಮಟ್ಟಿಗೆ ಇತ್ತೆಂದರೆ ಜನಪ್ರತಿನಿಧಿಗಳು ಸಹಿತ ಅಧಿಕಾರಿಗಳು ತಂಡೋಪತಂಡವಾಗಿ ಪ್ರತಿಭಟನಾ ಪ್ರದೇಶಕ್ಕೆ ಆಗಮಿಸಿ ಭರವಸೆಯ ಮಹಾಸಾಗರವನ್ನೇ ಹರಿಸಿದ್ದಾರೆ. ಅಮಾಯಕರ ಪ್ರಾಣ ಬಲಿ ನೋಡಿ ಮರುಗಿದ ಜನರ ಮಾನವೀಯತೆಯ ಮೌಲ್ಯದಿಂದ ಉದ್ಭವಗೊಂಡ ಸಂಸ್ಥೆ ಉಚ್ಚಿಲ ನಾಗರಿಕ ಹೋರಾಟ ಸಮಿತಿ. ಈ ಸಂಸ್ಥೆ ಹುಟ್ಟಿಕೊಂಡ ಕೆಲವೇ ದಿನಗಳಲ್ಲಿ ಈ ಸಂಸ್ಥೆಗೆ ಸಾವಿರಕ್ಕೂ ಅಧಿಕ ಮಂದಿ ಸದಸ್ಯರಾಗಿ ಸೇರ್ಪಡೆಗೊಂಡಿದ್ದು, ಮನುಷ್ಯರಲ್ಲಿ ಇನ್ನೂ ಮಾನವೀಯ ಮೌಲ್ಯಗಳು ಇದೆ ಎಂಬುದನ್ನು ಸಾಬೀತುಪಡಿಸಿದಂತಾಗಿದೆ. ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ, ಯಶ್ಪಾಲ್ ಸುವರ್ಣ, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಹೋರಾಟಗಾರರ ಉತ್ಸಾಹಕ್ಕೆ ಮತ್ತಷ್ಟು ಬಲ ತುಂಬುವ ಮಾತುಗಳನ್ನಾಡಿದರು. ಕಾಪು ತಹಶೀಲ್ದಾರ್ರೊಂದಿಗೆ ಆಗಮಿಸಿದ ರಾಷ್ಟ್ರೀಯ ಹೆದ್ದಾರಿ ಇಲಾಖಾ ಪ್ರಾಜೆಕ್ಟ್ ಡೈರೆಕ್ಟರ್ ಈ ಹಿಂದೆ ಹೋರಾಟಗಾರರು ದೂರವಾಣಿ ಮೂಲಕ ಸಂಪರ್ಕಿಸಿದಾಗ ಉಡಾಫೆಯಾಗಿ ಮಾತಾಡಿದ್ದಾರೆ ಎಂಬ ಕಾರಣಕ್ಕೆ ಪ್ರಾಜೆಕ್ಟ್ ಡೈರೆಕ್ಟರ್ ಬರುತ್ತಿದ್ದಂತೆ ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿದ್ದಲ್ಲದೆ ಎಲ್ಲರ ಮುಂದೆ ಅವರನ್ನು ತರಾಟೆಗೆ ತೆಗೆದುಕೊಂಡ ಘಟನೆಯೂ ನಡೆದಿದೆ.
ಮೊನ್ನೆ ಇಲ್ಲಿ ಸಮಸ್ಯೆ ಹೇಳುವಾಗ ಉಡಪೆ ಉತ್ತರ ಕೊಟ್ಟಂತ ವ್ಯಕ್ತಿ ಇವರು. ಯಾವುದೇ ಒಂದು ಜೀವಕ್ಕೆ ಬೆಲೆ ಕೊಡದಂತ ವ್ಯಕ್ತಿ ಇವರು. ಇವರನ್ನು ಇವರನ್ನು ನಾವು ವೇದಿಕೆಗಲ್ಲ, ರಸ್ತೆಯಲ್ಲಿ ನಿಂತು ಮಾತಾಡಿಸ್ಬೇಕು ಸರ್. ಯಾಕಂದ್ರೆ ಮೊನ್ನೆ ಜೀವನಕ್ಕೆ ಫೋನ್ ಮಾಡಲಿಕ್ಕೆ ನಾವೇನ್ ಮಾಡ್ಬೇಕಂತ ಕೇಳ್ತಾ ಇದ್ದಾರೆ. ಜೀವಕ್ಕೆ ಬೆಲೆ ಕೊಡದಂತ ರಾಕ್ಷಸರು ಇವರು. ಇವರು ರಾಕ್ಷಸರು, ಬೇರೆ ಮನುಷ್ಯರಲ್ಲ. ಇವರು ರಾಕ್ಷಸರು ಇವರು. ಯಾರು आपको वोट किया तो आप क्या बोले? जीವ तो मैं क्या करूंगा? क्या बोला आप? ಯಾರಿಗೆ ಬೆಲೆ ಕೊಟ್ಟಿದ್ದೀರಾ ನೀವು ರಸ್ತೆ? ಎಷ್ಟೋ ಪಾವನ ಪಾವನ ಜನ.
ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಮಾತನಾಡಿ, ಇಲಾಖಾ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಇಷ್ಟು ಪ್ರಾಣಬಲಿ ಆಗುವಂತಾಯಿತು ಎಂದರು.
ಪ್ರತಿಯೊಂದು ಪ್ರಾಣ ಹೋದಾಗಲೂ ಆ ಜೀವ ಬಹಳ ಅಮೂಲ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ನಿಮ್ಮ ಇಲಾಖೆಯ ತಪ್ಪಿಂದಲೇ ಇದೆಲ್ಲ ಆಗ್ತದೆ ಅಂತಕ್ಕಂಥ ಮಾತನ್ನು ನೇರವಾಗಿ ಅವರ ಮುಖಕ್ಕೆ ನಾವು ಹೇಳಿದ್ದೀವಿ.
ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಹೋರಾಟಗಾರರ ಬೇಡಿಕೆ ಈಡೇರಿಸುವ ಭರವಸೆ ವ್ಯಕ್ತಪಡಿಸಿದ್ದಾರೆ.
ನಾನೊಂದು ಎರಡು ಮೂರು ದಿವಸದಲ್ಲಿ ಇದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರನ್ನ ಕರೆದು ಮಾತಾಡ್ತೇನೆ. ನಿಮ್ಮ ಕಡೆಯಿಂದ ಒಂದು ಮೂರ್ನಾಲ್ಕು ಜನ ಬನ್ನಿ. ಯಾವುದಾದ್ರೂ ಒಂದು ಸರಿಯಾದ ಒಂದು ತೀರ್ಮಾನಕ್ಕೆ ಎಲ್ಲರೂ ಬರ್ತೇವೆ. ನಿಮ್ಮ ಹೋರಾಟದ ಭಾಗವನ್ನು ಅರ್ಥ ಮಾಡಿಕೊಂಡು ಆದಷ್ಟು ಬೇಗ ಈ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ಅಂತಿಮವಾಗಿ ಕಾಪು ತಹಶೀಲ್ದಾರ್ ಮಾತನಾಡಿ, ಮನವಿಯಲ್ಲಿ ಕಾಣಿಸಿದ ಎಲ್ಲಾ ಬೇಡಿಕೆಗಳು ಹೆದ್ದಾರಿಯ ಸುರಕ್ಷಾ ಸಂಚಾರಕ್ಕೆ ಅಗತ್ಯವಾಗಿದ್ದು, ಮುಂದಿನ ಮೂವತ್ತನೇ ತಾರೀಕಿನೊಳಗೆ ಹೆದ್ದಾರಿ ಸುರಕ್ಷಾ ಸಮಿತಿಯ ಸಭೆ ಕರೆದು ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಹಿತ ಹೋರಾಟಗಾರರನ್ನು ಈ ಸಭೆಗೆ ಆಹ್ವಾನಿಸಿ ಚರ್ಚಿಸಿ ಸಮಸ್ಯೆ ಇತ್ಯರ್ಥಗೊಳಿಸುವ ಭರವಸೆ ವ್ಯಕ್ತಪಡಿಸಿದ್ದಾರೆ.
ಒಂದು ಪ್ರತಿಭಟನೆ.
ನಡೆಸ್ತಾ ಇದ್ದೀರಿ. ಎನ್ ಎಚ್ ಅರವತ್ತಾರರ ಒಂದು ಅಸಮರ್ಪಕ ಹೆದ್ದಾರಿ ವ್ಯವಸ್ಥೆಯ ಕುರಿತು ಎಲ್ಲ ಸಾರ್ವಜನಿಕರು ಕೂಡ ಒಂದು ರೊಚ್ಚಿಗೆದ್ದು ಇವತ್ತು ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೀರಿ. ಈಗಾಗ್ಲೇ ನಾವು ನಿಮ್ಮ ಗಮನಕ್ಕೆ ತರುವುದಾದ್ರೆ, ನಾವು ಡಿ ಸಿ ಅವರ ಆ, ಹತ್ರ ಈಗಾಗ್ಲೇ ಇದ್ರ ಬಗ್ಗೆ ಸಮಾಲೋಚನೆ ನಡೆದಿತ್ತು. ಆದ್ರೆ ನಿಜಕ್ಕೂ ದುರಂತಕಾರಿ ಮತ್ತು ಆತಂಕಕಾರಿ ವಿಷಯ ಏನಂದ್ರೆ, ಈಗಿನ ಕೆಲವೇ ದಿನಗಳ ಹಿಂದೆ ಅರವತ್ತಾರು ಸಾವುಗಳು ನಮ್ಮ ಎನ್ ಎಚ್ ವ್ಯಾಪ್ತಿಯಲ್ಲಿ ನಡೆದಿದೆ. ಇದು ನಿಜಕ್ಕೂ ಕೂಡ ಆತಂಕಕಾರಿ. ಯಾ- ಇದಕ್ಕೆಲ್ಲ ಕಾರಣ ತಾವೆಲ್ಲ ಹೇಳುವ ಹಾಗೆ ಎನ್ ಎಚ್ ಅರವತ್ತಾರರ ಅಸಮರ್ಪಕ ವ್ಯವಸ್ಥೆಯಿಂದಾಗಿ ಈ ಸಾವುಗಳು ಸಂಭವಿಸಿದೆ ಅಂತ ಎಲ್ಲ ಸಾರ್ವಜನಿಕರು ಇಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದೀರಿ. ಈ ಎಲ್ಲ ಆಗಿರುವಂತಹ ಸಾವುಗಳ ಬಗ್ಗೆ ನಮಗೆಲ್ಲಿಗೂ ಕೂಡ ಖಂಡಿತ ಖೇದವಿದೆ. ನಮ್ಮ ಮನೆಯ ಮಕ್ಕಳನ್ನ, ನಮ್ಮ ಮನೆಯ ಸದಸ್ಯರನ್ನ ಕಳೆದುಕೊಂಡಷ್ಟೇ ದುಃಖ ಇದೆ ನಮಗೆ ಕೂಡ. ಈ ಮುಂದಿನ ದಿನಗಳಲ್ಲಿ ಈ ರೀತಿಯಂತ ಯಾವ ಸಾವುಗಳು ಆಗದ ಹಾಗೆ ನಾವು ಖಂಡಿತ ತಾಲೂಕು ಆಡಳಿತದ ವತಿಯಿಂದ ಹಾಗೂ ಜಿಲ್ಲಾಡಳಿತದ ವತಿಯಿಂದ ಖಂಡಿತ ಕ್ರಮ ವಹಿಸ್ತೇವೆ.
ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ, ರಾಷ್ಟ್ರೀಯ ಹೆದ್ದಾರಿಗೆ. ಜನರ.